ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ ಬೆಟ್ಟದ ಮೇಲೆ, ಫುಲ್ಲು ಫಾಗು. ಅದಾದ್ರೂ ತಾಯಿ ದರ್ಶನ ಮಾಡಲೇಬೇಕು. I'm going.
ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀವಿ, ಚಾಮುಂಡೇಶ್ವರಿ ದೇವಸ್ಥಾನ. ಚೆನ್ನಾಗಿದೆ.
ಚೆನ್ನಾಗಿತ್ತಾ?
ಎಸ್,
ಫ್ಯಾಂಟಾಸ್ಟಿಕ್ ಆಗಿತ್ತು. ಏನೇ ಬೇಜಾರಿದ್ರು, ಏನೇ ಕನ್ಫ್ಯೂಷನ್ಸ್ ಇದ್ರು ಒಂದ್ಸತಿ ಬೆಟ್ಟಕ್ಕೆ ಎಂಟ್ರಿ ಕೊಟ್ಟು ನಮ್ಮ ಚಾಮುಂಡೇಶ್ವರಿ ದರ್ಶನ ಮಾಡಿದ್ರೆ ಟ್ರಸ್ಟ್ ಮೀ, ಮನ್ಸಿಗೆ ತುಂಬಾ ಖುಷಿ ಆಗುತ್ತೆ. ಇಡೀ ನಮ್ಮ ಮೈಸೂರು ಜನತೆನ ಕಾಪಾಡ್ತಾ ಇರೋ ನಾಡ ದೇವತೆ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗ್ಲಿ. ಮಾತ್ರ ಹೆಂಗಿತ್ತು ಬೆಟ್ಟದ ಅನುಭವ?
ಸೂಪರ್ ಆಗಿತ್ತು. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು ಇಲ್ಲಿ. ಇನ್ನೂ ಸ್ವಲ್ಪ ಟೈಮ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ತುಂಬ ರಶ್ ಇದೆ, ಯಾಕಂದ್ರೆ ಆಷಾಢ ಮಾಸ ಅಲ್ಲ.
ಆಷಾಢ ಮಾಸದಲ್ಲಿ ಒಂದು ವೈಬ್ರೇಷನ್ ಏನು ಅಂತಂದ್ರೆ ಲಕ್ಷಾಂತರ ಜನ ಇಲ್ಲಿಗೆ ಬರ್ತಾರೆ. ಮಿನಿಮಮ್ ಅಂದ್ರೆ ಒಂದು ದಿನಕ್ಕೆ 8 ಲಕ್ಷ ಜನ ದರ್ಶನ ಕೂಡ ಮಾಡ್ತಾರೆ. ಸೊ ಇವತ್ತು ನಮಗೆ ದರ್ಶನ ಸಿಕ್ಕಿರೋದು ನಿಜಕ್ಕೂ ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ತುಂಬಾ ಒಳ್ಳೆ ದರ್ಶನ ಆಗಿದೆ ಇವತ್ತು ನಮ್ಗಂತೂ. ಎಲ್ರಿಗೂ ಒಳ್ಳೇದಾಗ್ಲಿ.
ಚಾಮುಂಡಿ ತಾಯಿ ಅಣೆ, ನಾವೆಲ್ಲ ನಿಮ್ಮವರೇ.
ನಾನು ಕೈಯಲ್ಲಿ ತುಂಬಾ ಕುಂಕುಮ ಎಲ್ಲ ಇದೆ, ಸೊ ಅಲ್ಲಿ ಇಲ್ಲಿ ಎಲ್ಲ ಹಾಕೋದ್ ಬೇಡ ಅಂತ ಹೇಳಿ ಎಲ್ರಿಗೂ ಕುಂಕುಮ ಇಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಸ್ಪೆಷಾಲಿಟಿ ಏನ್ ಗೊತ್ತಾ, ತಾಯಿ ದರ್ಶನ ಮಾಡಿ ಕುಂಕುಮ ಪ್ರಸಾದ ಸಿಕ್ತು ಅಂತಂದ್ರೆ ಏನೋ ಒಂಥರ ಆನಂದ ಅಂಡ್ ಪಾಸಿಟಿವ್ ವೈಬ್ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಾ ಹೇಳೋದಿಷ್ಟೇ, ನಿಮ್ಗೆ ಯಾವಾಗಲೇ ಆಗಲಿ ಬೇಜಾರಾಗಿರ್ಲಿ, ಖುಷಿ ಆಗಿರ್ಲಿ, ಅಂಡ್ ನಮ್ಮ ಮೈಸೂರು ಜನತೆಗೆ ಇರುವಂಥ ಓನ್ಲಿ ಒನ್ ಸ್ಟ್ರೆಸ್ ಬಸ್ಟರ್ place ಅಂತಾರೆ ಅದು ಚಾಮುಂಡಿ ಬೆಟ್ಟ. ಬನ್ನಿ ನಮ್ಮ ಚಾಮುಂಡೇಶ್ವರಿ ದರ್ಶನ ಮಾಡಿ, ಎಲ್ಲ ಬೇಜಾರು ಹೊರಟೋಗ್ಬಿಡತ್ತೆ, ಬಿಂದಾಸ್ ಆಗಿರ್ಬೋದು ಲೈಫಲ್ಲಿ. ಜೋಳ ಚಾಮುಂಡಿ ಬೆಟ್ಟಕ್ಕೆ ಬಂದ್ಮೇಲೆ ಬಿಸಿ ಬಿಸಿ ಸುಟ್ಟಿರೋ ಜೋಳ ಮ್ಯಾಂಡೇಟ್ರಿ, ಬಿಸಿ ಬಿಸಿ ಬಜ್ಜಿ ಮ್ಯಾಂಡೇಟ್ರಿ. ಮಾಧುರಿ ಹೆಂಗಿದೆ ಈ ಸೂಪರ್ ಫಾಗ್ ವೆದರ್? ಸೂಪರ್ ಆಗಿದೆ,
ಸಖತ್ತಾಗಿದೆ. ಬಿಸಿ ಬಿಸಿ ಜೋಳ,
ಎಳೆ ಜೋಳ
ಅಲ್ಲ, ತಿನ್ನೋರು ಬ್ಯುಸಿ ಆಗಿದ್ದೀವಿ, ಮಾತಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಬಟ್ ಫ್ಯಾಂಟಾಸ್ಟಿಕ್ ವೆದರ್ ಮಾತ್ರ ನಿಜವಾಗ್ಲೂ ಇವತ್ತು. ಅಂಡ್ ಈ ವೆದರ್ ಅಲ್ಲಿ ಈ ತರ ಸುಟ್ಟಿರೋ ಜೋಳ ತಿಂತಾರೆ ಸೂಪರ್. ನಿಮಗೆ ಪ್ರತಿದಿನನೂ ಕೂಡ ಕೂಲಾಗಿ ಒಂದು ಏನ್ ಹೇಳ್ತಾರೆ, ಮಡಿಕೇರಿ, ಸಕಲೇಶ್ಪುರ, ಊಟಿ ಈ ತರ ವೆದರ್ನ ನೀವು ಎಂಜಾಯ್ ಮಾಡ್ಬೇಕು ಅಂದ್ರೆ it happens only in Mysuru Chamundi Betta.
ಹಾ.
Definitely.
ನೋಡೇ ಬಿಡೋಣ ರಶ್ಮಿ.
ಎಸ್, ಜಗಳ ಮಾಡಿ ಹೊಡೆದಾಡಿ ಬಡ್ದಾಡಿ ಯುದ್ಧವನ್ನು ಗೆದ್ದು ಬಜ್ಜಿ ತಗೊಂಡು ಬಂದಿದ್ದೀನಿ.
ಬಿಸಿ ಬಿಸಿ ಬಜ್ಜಿ ತಿನ್ನಕ್ಕೆ.
ಓ, ಈ ವೆದರಲ್ಲಿ ಬಿಸಿ ಬಿಸಿ ಬಜ್ಜಿ ತಿಂತಾ ಇದ್ರೆ
ಎಲ್ಲರೂ ತಿಂತೀವಿ ಬಾಯಿಂದ, ಅದಕ್ಕೆ ನಾವು ತಿಂತಾ ಇದ್ದೀವಿ.
ಅವ್ರು ಎಲ್ಲಿ ತಿಂತಾರೆ?
ನಾವು ತಿಂದು ಬದುಕೋದು.
ಹಾ, ಸೀಕ್ರೆಟ್ ಇದರಲ್ಲಿ ಆಡಿಯೋ ಆಯ್ತದು.
ಡೆಫಿನೆಟ್ಲಿ ಬೆಟ್ಟಕ್ಕೆ ಬಂದು ಬಿಸಿ ಬಿಸಿ ಬಜ್ಜಿ ಮಿಸ್ ಮಾಡಬೇಡಿ. ಹೆಂಗಿದೆ ನಮ್ಮೂರು ಬಜ್ಜಿ?
ಚೆನ್ನಾಗಿದೆ.
लूटेगा ना मुझसे मेरे साथ ये वादा कर, तेरे बिना मुश्किल है जीना मेरा, मेरे दिल में जरा जरा महकता है, महकता है आज तो मेरा तन बदन। मैं प्यासी हूँ, मुझे भर ले अपनी बाहों में है। मेरी कसम तुझको सनम, दूर कहीं आजा।
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM, ಮಸ್ತ್ ಮಜಾ ಮಾಡಿ.